ಹಲೋ ಎವ್ರಿವನ್, ಬರ್ರಿ ಇವತ್ತು ನಮ್ಮ ಕಿಚನ್ ಒಳಗೆ ರೆಸ್ಟೋರೆಂಟ್ ಥರ ರವಾ ಇಡ್ಲಿನ ಯಾವ ಥರ ಮಾಡೋದು ಅಂಥೇಳಿ ನೋಡೋಣ. ನಾರ್ಮಲ್ ಆಗಿ ನಾವು ಇಡ್ಲಿ ರವಾ ತೊಗೊಂಡು ಬಂದು ಮನೆಯೊಳಗೆ ಮಾಡ್ತೀವಿ, ಬಟ್ ಆ ಇಡ್ಲಿಗೂ ಈ ಇಡ್ಲಿಗೂ ಭಾಳ ಅಂದ್ರೆ ಭಾಳ ಡಿಫ್ರೆನ್ಸ್ ಐತಿ. ಯಾಕಂದ್ರೆ ನಾವು ಮೇನ್ ಬಳಸುವಂಥ ಇಂಗ್ರೀಡಿಯೆಂಟ ಬೇರೆ ಬೇರೆ ಅದಾವ. ಬರ್ರಿ ಹಂಗಿದ್ರೆ ಈ ಇಡ್ಲಿ ಹೆಂಗೆ ರೆಡಿ ಮಾಡೋದು ಅಂಥೇಳಿ ನೋಡೋಣ. ನಾನಿಲ್ಲೇ ಒಂದು ಪಾತ್ರೆ ಒಳಗೆ ಒಂದು ಎರಡು ಸ್ಪೂನ್ ಆಗೋಷ್ಟು ಆಯಿಲ್ ಹಾಕೇನಿ. ಅದ್ರ ಜೊತೆಗೆ ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನ್ ಕಡಲೆಬೇಳೆ ಮತ್ತು ಒಂದು ಸ್ಪೂನ್ ಉದ್ದಿನಬೇಳೆನ ಹಾಕಿ ಸ್ವಲ್ಪ ಹೊಂಬಣ್ಣ ಬರೋವರೆಗೂ ಹುರ್ಕೊಳತ್ತೀನಿ. ಸಾಸಿವೆ ಎಲ್ಲ ಸರಿಯಾಗಿ ಚಟಪಟ ಅನ್ನಲಿ. ಆಮೇಲೆ ಕರಿಬೇವಿನ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಇಲ್ಲಿ ಸಣ್ಣ ಸಣ್ಣ ಅದಾವು ಕರಿಬೇವು, ಹಾಗಾಗಿ ನಾನು ಪೂರ್ತಿ ಹಾಕಾತೀನಿ, ಇಲ್ಲಾಂದ್ರೆ ಸ್ವಲ್ಪ ಕಟ್ ಮಾಡಿ ಹಾಕ್ರಿ ದೊಡ್ಡ ಎಲೆ ಇದ್ವು ಅಂದ್ರೆ. ಆಮೇಲೆ ನಾನು ಹೆಚ್ಚಿಟ್ಟಿದ್ದು ಇಲ್ಲಿ ಹಸಿಮೆಣ್ಸಿನ್ಕಾಯಿನ ಹಾಕಾತೀನಿ. ಹಸಿಮೆಣ್ಸಿನ್ಕಾಯಿನ ಆದಷ್ಟು ಸಣ್ಣಗೆನ ಕಟ್ ಮಾಡಿಟ್ಟೇನಿ. ಆಮೇಲೆ ಇದಕ್ಕೆ ನಾನಿಲ್ಲಿ ಸಣ್ಣ ರವೆ ಅಂದ್ರೆ ಬಾಂಬೆ ರವೆ ಅಂತ ಕರಿತೀವಲ್ಲ, ಅದನ್ನು ಎರಡು ಕಪ್ ಆಗುವಷ್ಟು ಹಾಕ್ಕೊಂಡೇನಿ. ಆಮೇಲೆ ಇದನ್ನು ಬಾಂಬೆ ರವಾನ ಸರಿಯಾಗಿ ಹುರ್ಕೋಬೇಕ್ರಿ, ಇದು ಮೇನ್ ಇಂಪಾರ್ಟೆಂಟ್. ಇಲ್ಲಿ ಸ್ವಲ್ಪ ಅಗಲ ತಳದ ಪಾತ್ರೆ ಇದ್ರೆ ಸರಿಯಾಗಿ ಹುರಿಬೋದು. ಈಗ ನೋಡಿರಿ ಸರಿಯಾಗಿ ಇದನ್ನ ಹುರಿತಾ ಹೋಗೋಣಂತ. ಬಾಂಬೆ ರವೆ ಬದಲು ಚಿರೋಟಿ ರವಾನೂ ತೊಗೋಬೋದು, ನೋ ಪ್ರಾಬ್ಲಮ್. ಈಗ ನೋಡಿರಿ ಅರ್ಧ ರವೆ ಹುರಿದಾದ್ಮೇಲೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇನ್ನೊಂದು ಸಲ ಇನ್ನೂ ಅರ್ಧ ಹುರಿಬೇಕಾಗ್ತೈತಿ. ರವೆ ಅರಳು ಏಳಬೇಕು, ಅಲ್ಲಿ ತನಕ ಹುರ್ಕೊಂಡು ಸ್ವಲ್ಪ ಆರಾಕ ಇಟ್ಬಿಡ್ರಿ. ನಾವು ಪದೇ ಪದೇ ಮಾಡ್ಕೋತೀವಿ ಅಂದ್ರೆ ಈ ಥರ ಪ್ರೀಮಿಕ್ಸನ್ನು ರೆಡಿ ಮಾಡಿ ಒಂದು ತಿಂಗಳವರೆಗೂ ಸ್ಟೋರ್ ಮಾಡಿ ಇಟ್ಕೋಬೋದು, ಏನಾಗೋದಿಲ್ಲ ಅದು. ಈಗ ನೋಡಿರಿ ರವೆ ಕಂಪ್ಲೀಟಾಗಿ ಆರೈತಿ ಪೂರ ತಣ್ಣಗಾಗಿಂದ ನಾನಿಲ್ಲಿ ಎರಡು ಕಪ್ನಷ್ಟು ಮೊಸರು ಹಾಕೀನಿ. ಸ್ವಲ್ಪ ಕಡಿಮೆ ಆಯಿತು, ನೋ ಪ್ರಾಬ್ಲಮ್, ನೀರು ಹಾಕಿ ಅಡ್ಜಸ್ಟ್ ಮಾಡ್ಕೊಳ್ಳೋಣಂತ. ಎಷ್ಟೈತೆ ಅಷ್ಟು ಮೊಸರು ಹಾಕಿ ನಾ ಇಲ್ಲಿ ಎರಡು ಕಪ್ ಆಗುವಷ್ಟು. ಇದಕ್ಕೆ ಹುಳಿ ಮೊಸರದು ಆ್ಯಡ್ ಮಾಡ್ಕೊಳ್ಳೋದು ಬ್ಯಾಡ್ರಿ, ಟೇಸ್ಟ್ ಸರಿ ಬರೋದಿಲ್ಲ. ಆದಷ್ಟು ಫ್ರೆಶ್ ಇದ್ದಿದ್ದ ನೋಡಿ ಹಾಕ್ರಿ. ನಾನಿಲ್ಲಿ ಎರಡು ಕಪ್ ಮೊಸರು ಹಾಕಿದ್ರೂ ಸ್ವಲ್ಪ ಡ್ರೈ ಅನ್ಸಾತೈತಿ. ಅದ ಮೆಜರ್ಮೆಂಟ್ ಕಪ್ ಒಳಗೆ ಇನ್ನೊಂದು ಅರ್ಧ ಕಪ್ಪಷ್ಟು ನೀರು ಹಾಕಿ ಸರಿಯಾಗಿ ರವಾನ ನೆನ್ಸಾತೀನಿ. ಇಲ್ಲಿ ಒಂದೊಂದು ರವೆ ಸ್ವಲ್ಪ ಜಾಸ್ತಿ ನೀರು ತಗೋತಾವ, ಒಂದೊಂದು ರವೆ ಜಾಸ್ತಿ ನೀರು ತೊಗೊಳಂಗಿಲ್ಲ. ಅದಕ್ಕೆ ಎಷ್ಟು ಬೇಕಲ್ಲ ಅದು ನೆನಿಲಿಕ್ಕೆ ಎಷ್ಟು ಬೇಕಾಗ್ತೈತಿ ಅಷ್ಟು ನೀರು ಹಾಕಿ ಅಡ್ಜಸ್ಟ್ ಮಾಡ್ಕೋಬೋದು. ಒಂದು ಸಲ ಮೊಸರು ಮತ್ತು ರವೆ ಸರಿಯಾಗಿ ಮಿಕ್ಸ್ ಆದಮೇಲೆ ಅದನ್ನು ಒಂದು ಹದಿನೈದು ನಿಮಿಷ ರೆಸ್ಟ್ ಕೊಡೋಣ ಅಂತ. ಅದಕ್ಕೆ ನಮ್ಮ ಹತ್ರ ಭಾಳ ಟೈಮ್ ಇಲ್ಲಂದ್ರೂ ಅಟ್ಲೀಸ್ಟ್ ಒಂದು ಹತ್ತು ನಿಮಿಷ ಆದರೂ ರೆಸ್ಟ್ ಮಾಡಲೇಬೇಕು. ಆವಾಗ ಮಾತ್ರ ರವೆ ಸರಿಯಾಗಿ ನೆನಿತೈತಿ. ಹದಿನೈದು ನಿಮಿಷ ಆದಮೇಲೆ ನೋಡಿರಿ, ನಂಗೆ ಯಾಕೋ ಇದು ಭಾಳ ಗಟ್ಟಿ ಅನ್ಸಾತೈತಿ. ಅದಕ್ಕೆ ಏನು ಮಾಡೋಣ, ಒಂದು ಗ್ಲಾಸ್ ನೀರು ತಗೊಂಡು ಇದನ್ನು ಕರೆಕ್ಟ್ ಕನ್ಸಿಸ್ಟೆನ್ಸಿ ಬರುವವರೆಗೂ ಕಲಸೋಣಂತ. ನೋಡೋಕೆ ಉಪ್ಪಿಟ್ಟು ಥರ ಕಾಣತೈತಿ, ಬಟ್ ಉಪ್ಪಿಟ್ಟು ಟೇಸ್ಟಿಗೂ ಈ ರವೆ ಇಡ್ಲಿ ಟೇಸ್ಟಿಗೂ ಭಾಳ ಡಿಫ್ರೆನ್ಸ್ ಐತಿ.
ನಾನಿಲ್ಲಿ ಒಂದು ಗ್ಲಾಸ್ ನೀರು ತೊಗೊಂಡೀನಿ. ಅದು ಒಮ್ಮೆ ಹಾಕೋದು ಬೇಡ, ಸ್ವಲ್ಪ ಸ್ವಲ್ಪ ಹಾಕ್ತಾ ಹಾಕ್ತಾ ಹೋಗೋಣ ಅಂತ. ನಾವಿಲ್ಲಿ ಮೊಸರು ಯಾಕೆ ಹಾಕಬೇಕು ಅಂದ್ರೆ ಈ ಇಡ್ಲಿಗೆ ಒಂದು ಬೈಂಡಿಂಗ್ ಬೇಕಲ್ಲ, ಆ ಬೈಂಡಿಂಗ್ ಸಲುವಾಗಿನ ಮೊಸರನ್ನು ಹಾಕೋದು. ಬರೀ ರವಾದಿಂದ ಬೈಂಡಿಂಗ್ ಬರೋದಿಲ್ಲ ಇಡ್ಲಿಗೆ, ಅದಕ್ಕಾಗಿ ಮೊಸರು ಕಂಪಲ್ಸರಿ ಬೇಕೇ ಬೇಕು. ಮೊಸರು ಇಲ್ಲಾಂದರೆ ಈ ಇಡ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲ. ನಾರ್ಮಲಾಗಿ ಅಕ್ಕಿ ಇಡ್ಲಿಗೆ ನಾವು ಉದ್ದಿನಬೇಳೆ ಬಳಸ್ತೀವಿ. ಆ ಉದ್ದಿನಬೇಳೆಯಿಂದ ಒಂದು ಟೇಸ್ಟ್ ಮತ್ತು ಬೈಂಡಿಂಗ್ ಸರಿಯಾಗಿ ಸಿಗ್ತೈತಿ. ಹಂಗೆ ನಾವಿಲ್ಲೇ ರವೆ ಇಡ್ಲಿಗೆ ಮೊಸರು ಹಾಕೀವಿ. ನಮ್ಮ ಕರ್ನಾಟಕದೊಳಗೆ ತಯಾರಾಗುವಂಥ ಈ ಬ್ರೇಕ್ಫಾಸ್ಟ್ಗಳಿಗೆ ಮತ್ತು ಟಿಫಿನ್ಗಳಿಗೆ ಎಷ್ಟು ಡಿಮ್ಯಾಂಡ್ ಐತಿ ಅಂದ್ರೆ ಆಲ್ ಇಂಡಿಯಾದಾಗೆಲ್ಲ ಹೋಲ್ ವರ್ಲ್ಡ್ ಒಳಗನ ಡಿಮ್ಯಾಂಡ್ ಐತಿ. ಯಾಕಂದ್ರೆ ಇವುಗಳ ಫ್ಲೇವರ್ ಇರ್ಬೋದು ಅಥವಾ ಟೇಸ್ಟ್ ಇರ್ಬೋದು ಅಥವಾ ಚಟ್ನಿ ಸಾಂಬಾರಿನ ಕಾಂಬಿನೇಷನ್ ಇರ್ಬೋದು, ಎಲ್ಲನೂ ಆಸಮ್ಮ. ಅದಕ್ಕಾಗಿ ಎಲ್ಲರೂ ಇಷ್ಟಪಡ್ತಾರೆ. ಫೈನಲಿ ನಮ್ಮ ಇಡ್ಲಿ ಮಿಕ್ಸ್ಚರ್ ರೆಡಿ ಆಗೈತ್ರಿ. ಕರೆಕ್ಟ್ ಕನ್ಸಿಸ್ಟೆನ್ಸಿ ಬಂದೈತಿ. ಇದಕ್ಕೆ ನಾನಿಲ್ಲೇ ಸಾಲ್ಟ್ ಮತ್ತು ಸ್ವಲ್ಪ ಬೇಕಿಂಗ್ ಸೋಡಾನ ಆ್ಯಡ್ ಮಾಡ್ಕೊಂಡೇನಿ. ಮುಂಚೆನ ಸಾಲ್ಟ್ ಅದು ಹಾಕೋದು ಬ್ಯಾಡ್ರಿ, ಯಾಕಂದ್ರೆ ಎಷ್ಟು ಆಗ್ತೈತಿ ಹಿಟ್ಟು ಗೊತ್ತಾಗೋದಿಲ್ಲ ನೀರು ಹಾಕಿಂದ. ಹಾಗಾಗಿ ಫೈನಲ್ ಒಂದು ಸಲ ಎಲ್ಲ ರೆಡಿಯಾಗಿಂದ ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಸಾಲ್ಟ್ ಹಾಕಿ ಸ್ವಲ್ಪ ಬೇಕಿಂಗ್ ಸೋಡಾನ ಆ್ಯಡ್ ಮಾಡ್ಕೊರಿ. ಸ್ವಲ್ಪ ಹಸಿ ಶುಂಠಿನೂ ಒಗ್ಗರಣೆ ಒಳಗೆ ಹಾಕಬೇಕಿತ್ತು, ಬಟ್ ಮಿಸ್ ಆಯ್ತಲ್ಲೇ. ಅದಕ್ಕೆ ಹಸಿ ಶುಂಠಿನ ಸಣ್ಣಗೆ ತುರಿದು ಒಂದು ಅರ್ಧ ಸ್ಪೂನಷ್ಟು, ಅಂದ್ರೆ ಒಂದು ಇಂಚಿನಷ್ಟು ಐತದು ಹಾಕ್ಕೊಂಡೇನಿ. ಅದ್ರದ್ದು ಫ್ಲೇವರ್ ಚಲೋ ಬರ್ತೈತಿ, ಹಾಗಾಗಿ ಮಿಸ್ ಮಾಡೋದು ಬೇಡ, ಹಾಕ್ತೇನೆ ಅದನ್ನು. ಒಂದೊಂದು ಸಲ ಔಟ್ ಆಫ್ ಸ್ಟೇಟ್ ಅದು ಹೋದಾಗ ಟಿಫಿನಿಗೆ ಊಟಕ್ಕೆ ಏನು ಮಾಡ್ಬೇಕಂಥೇಳಿ ಗೊತ್ತಾಗೋದಿಲ್ಲ. ಮತ್ತು ಏನು ತಿಂದ್ರೂ ಸಮಾಧಾನನೂ ಅನಿಸೋದಿಲ್ಲ. ನಮ್ಮ ಫುಡ್ ನಾವು ತಿಂದ್ರನ ನಮಗೆ ಸಮಾಧಾನ ಅನ್ನಿಸ್ತೈತಿ, ಹೊಟ್ಟಿಗೂ ಮನಸ್ಸಿಗೂ. ಇಡ್ಲಿ ಮಾಡೋಕೆ ಹಿಟ್ಟು ರೆಡಿ ಐತ್ರಿ. ಈಗ ನಾನಿಲ್ಲೇ ಸ್ಟೀಮರ್ ಇಟ್ಟೇನು ಆಲ್ರೆಡಿ. ಈಗ ಇಡ್ಲಿ ಪಾತ್ರೆ ತೊಗೊಂಡು ಒಂದು ಕಾಟನ್ನದ ಹಸಿ ಬಟ್ಟೆ ತೊಗೊಂಡೇನಿ. ಇಲ್ಲೇ ಡ್ರೈ ಒಣ ಬಟ್ಟೆ ಹಾಕಬೇಡ್ರಿ, ಸ್ವಲ್ಪ ಹಸಿ ಮಾಡ್ಕೊಂಡು ಒದ್ದೆ ಮಾಡಿ ಹಾಕಿ ಅದ್ರ ಮೇಲೆ ನಾನಿಲ್ಲೇ ಸ್ವಲ್ಪ ನೋಡೋಕೆ ಚಲೋ ಕಾಣಲಿ ಅಂಥೇಳಿ ಕ್ಯಾರೆಟ್ನ ತುರಿದಿಟ್ಟಿದ್ದೆ. ಆ ಕ್ಯಾರೆಟ್ನ ಸ್ವಲ್ಪ ಸ್ವಲ್ಪ ತಳಕ್ಕೆ ಹಾಕತ್ತೀನಿ ಇಲ್ಲಿ. ಈಗಿನ ಮಕ್ಕಳಿಗೆ ಊಟ ಮಾಡಿಸೋದು ಅಂದ್ರೆ ಅದೊಂದು ದೊಡ್ಡ ಕಷ್ಟದ ಕೆಲಸ ಆಗಿಬಿಟ್ಟೈತಿ. ಹಾಗಾಗಿ ಸ್ವಲ್ಪ ಡೆಕೋರೇಷನ್ ಮಾಡಿ ಚೆಂದಾಗಿ ಮಾಡಿಕೊಟ್ವಿ ಅಂದ್ರೆ ತಾನೇ ತಿಂತಾರೆ ಅವರು. ಮನೆಯೊಳಗೆ ಭಾಳ ಸಣ್ಣ ಮಕ್ಳು ಅಥವಾ ವಯಸ್ಸಾದವರು ಹಿರಿಯರು ಅದಾರಂದ್ರೆ ಸ್ವಲ್ಪ ನಾವೇನು ಬೇಳೆಕಾಳುಗಳನ್ನ ಹಾಕ್ಕೊಂಡೇವಲ್ಲ ಅವುಗಳ ಪ್ರಮಾಣನ ಸ್ವಲ್ಪ ಕಡಿಮೆ ಮಾಡಿರಿ, ನಡಿತೈತಿ. ನಾನಿಲ್ಲೇ ಒಂದೊಂದು ಸ್ಪೂನ್ ಆಗುವಷ್ಟು ಹಿಟ್ಟನ್ನು ಹಾಕ್ಕೊಂಡೇನಿ. ಸ್ಟೀಮ್ ಆದಮೇಲೆ ಇಡ್ಲಿ ಸೈಜ್ ದೊಡ್ಡದಾಗ್ತೈತಲ್ಲ, ಅವಾಗ ಕರೆಕ್ಟ್ ಆಗ್ತಾವೆ. ಈಗ ಪಾತ್ರೆ ಒಳಗೆ ಈ ಇಡ್ಲಿ ಪ್ಲೇಟನ್ನು ಇಡೋಣ. ಇಡ್ಲಿ ಪ್ಲೇಟ್ ಒಳಗೆ ಹಿಟ್ಟನ್ನು ಡೈರೆಕ್ಟಾಗಿ ಹಾಕ್ಬೋದು, ಸ್ವಲ್ಪ ಆಯಿಲ್ ಹಾಕಿ. ಬಟ್ ಬಟ್ಟೆ ಹಾಕೋದ್ರಿಂದ ಇನ್ನೂ ಸ್ವಲ್ಪ ಜಾಸ್ತಿ ಸ್ಪಾಂಜಿ ಅನ್ನಿಸ್ತಾವ. ಬೇಕಿದ್ರೆ ಡಿಫ್ರೆನ್ಸ್ ಒಂದು ಸಲ ಮಾಡಿ ನೋಡಿರಿ, ಗೊತ್ತಾಗ್ತೈತಿ.
ನಾನಿಲ್ಲಿ ಒಂದು ಪ್ಲೇಟ್ ಒಳಗೆ ಕ್ಯಾರೆಟ್ ತುರಿ ಹಾಕಿದ್ದೆ, ಇನ್ನೊಂದು ಪ್ಲೇಟ್ ಒಳಗೆ ಗೋಡಂಬಿ ಹಾಕೀನಿ ಮತ್ತು ಇನ್ನೊಂದು ಪ್ಲೇಟ್ ಒಳಗೆ ಟೊಮೆಟೊ ಸ್ಲೈಸಸನ್ನು ಹಾಕೀನಿ. ಮೂರು ಥರ ಡಿಫ್ರೆಂಟ್ ಇಡ್ಲಿ ಕಾಣಿಸ್ತಾವ, ಯಾರಿಗೆ ಯಾವ್ದು ಇಷ್ಟನೋ ಅದು ತಿನ್ನಲಿ. ಮೊದಲೆಲ್ಲ ಈ ಇಡ್ಲಿ ತಿನ್ಬೇಕಂದ್ರೆ ರೆಸ್ಟೋರೆಂಟ್ಗೆ ಹೋಗಬೇಕಿತ್ತು ಅಥವಾ ಪ್ರಿಮಿಕ್ಸ್ ತಂದು ಇಟ್ಕೋತಿದ್ದೆ ಮನೆಯೊಳಗೆ, ಅದರಿಂದನ ಮಾಡ್ತಿದ್ದೆ. ಆಮೇಲೆ ಒಂದು ಸಲ ಎರಡು ಸಲ ಮಾಡಿಂದ ಗೊತ್ತಾಯ್ತು ಇದು ಇಡ್ಲಿ ಮಾಡೋದು ತುಂಬ ಸಿಂಪಲ್ ಐತಿ ಅಂಥೇಳಿ. ಒಂದು ವೇಳೆ ನೀವು ಹೊರಗಡೆ ವರ್ಕ್ ಮಾಡೋರು ಅಥವಾ ಜಾಬ್ ಮಾಡೋರು ಇದ್ರಿ ಅಂದ್ರೆ ಇದ್ರ ಪ್ರಿಮಿಕ್ಸನ್ನು ಮಾಡಿಟ್ಕೊಂಡು ಆರಾಮ್ಸೆ ಒಂದು ತಿಂಗಳವರೆಗೂ ಯಾವಾಗ ಬೇಕೋ ಆವಾಗ ಒಂದು ಅರ್ಧ ಗಂಟೆ ಒಳಗನ ರೆಡಿ ಮಾಡ್ಕೋಬೋದು. ಇದ್ರ ಜೊತೆಗೆ ಸಿಂಪಲ್ಲಾಗಿ ಒಂದು ಕೊಬ್ಬರಿ ಚಟ್ನಿನೋ ಅಥವಾ ಪುದೀನ ಚಟ್ನಿನೋ ಮಾಡ್ಕೊಂಡ್ರೆ ಆಯ್ತು. ಚಿಕ್ಕ ಮಕ್ಕಳಿದ್ರಂತೂ ಸ್ವಲ್ಪ ತುಪ್ಪ ಹಾಕಿ ಕೊಟ್ರೆ ಹಂಗೆ ತಿಂದುಬಿಡ್ತಾರೆ, ಅದ್ರ ಜೊತೆಗೆ ಏನೂ ಬೇಡ ಅನ್ನಿಸ್ತೈತಿ. ಈಗ ಎಲ್ಲ ಪ್ಲೇಟ್ಗಳನ್ನ ಸ್ಟೀಮರ್ ಒಳಗೆ ಇಡೋಣ ಅಂತ. ಇದನ್ನು ಒಂದು ಮೀಡಿಯಮ್ ಫ್ಲೇಮ್ ಒಳಗೆ ಒಂದು ಹದಿನೈದು ನಿಮಿಷ ಬೇಯಿಸ್ಕೊಳ್ಳೋಣ ಅಂತ. ಹದಿನೈದು ನಿಮಿಷಕ್ಕೆಲ್ಲ ಸರಿಯಾಗಿ ಬೇಯ್ದಿರ್ತಾವೆ. ಹೊಸದಾಗಿ ಮಾಡೋರಿದ್ರೆ ಒಂದು ಟೂತ್ಪಿಕ್ ಹಾಕಿ ನೋಡಿರಿ, ಕ್ಲೀನಾಗಿ ಬಂತಂದ್ರೆ ಓಕೆ ರೆಡಿ ಆಗೈತೆ ಅಂತ ಅರ್ಥ. ನೋಡಿರಿ ಇಡ್ಲಿ ಸ್ಪಾಂಜಿ ಆಗ್ಯಾವ, ಅಂದ್ರೆ ಉಬ್ಬ್ಯಾವ, ದೊಡ್ಡ ಸೈಜ್ ಕಾಣತ್ತಾವ. ಈಗ ನಾನಿಲ್ಲಿ ಪ್ಲೇಟಿಗೆ ತೆಗೆದಿಟ್ಟೇನಿ. ನೋಡಿರಿ ಮೂರು ಥರ ಡಿಫ್ರೆಂಟ್ ಇಡ್ಲಿ ಕಾಣಕತ್ತಾವ. ಮತ್ತು ಒಂದು ನಾನು ಕಟ್ ಮಾಡಿ ತೋರಿಸ್ತೀನಿ ಒಳಗೆ ಎಷ್ಟು ಸ್ಪಾಂಜಿ ಐತಿ ಅಂಥೇಳಿ. ನೋಡಿರಿ ಫುಲ್ ಸಾಫ್ಟ್ ಆ್ಯಂಡ್ ಸ್ಪಾಂಜಿ ಬಂದಾವ, ಅಷ್ಟು ಸ್ಮೂತ್ ಅದಾವ ಬಾಯಿ ಒಳಗೂ. ಡೆಫಿನೆಟ್ಲಿ ಒಂದು ಸಲ ನೀವು ಟ್ರೈ ಮಾಡಿರಿ. I hope video ನಿಮ್ಗೆ ಲೈಕ್ ಆಗೈತಿ ಅಂತ ಅನ್ಕೋತೀನಿ. Thank you for watching.